ಅಂಡರ್ ವರ್ಲ್ಡ್ ಅವ್ರ ಹತ್ರ ಬೇಕಾದಷ್ಟು ಮಾಹಿತಿ ಇರುತ್ತೆ. ಗೂಢಚರರಿಗೆ ನಮ್ಮ ಪೊಲೀಸ್ ಥರ ಹೀಗೆ ಮಾಡಬೇಕು ಹಾಗೆ ಮಾಡಬೇಕಿರಲ್ಲ, ಅವರು ಮಾಹಿತಿ ತರಬೇಕು, ಹೇಗೆ ಬೇಕಾದ್ರೂ ತನ್ನಿ. ISIಗೆ ಮಟ್ಟ ಹಾಕೋಕ್ಕೆ ಸಾಧ್ಯ ಇರುವಂಥ ಒಂದೇ ಗೂಢಚರ ಸಂಸ್ಥೆ ನಮ್ಮ ಭಾರತದ ರಾ, CIA ಅಂತಿದೆ.
ಇಡೀ ವರ್ಲ್ಡಲ್ಲಿ ಫಸ್ಟ್ ಯಾರು ಈ ಥರ ಗೂಢಾಚಾರಿಕೆ ಸಂಸ್ಥೆನ ತಗೊಂಡಿದ್ದು?
ಇಡೀ ಇವತ್ತು ನಮ್ಮ ಚಾಣಕ್ಯ. ಮೊದಲು ಭಾರತದಲ್ಲಿ ಎಕ್ಸ್ಟರ್ನಲ್ ಹೊರಗಿನ ಬಾಹ್ಯ ಏಜೆನ್ಸಿ ಇರಲಿಲ್ಲ. IB ಅಂತಿತ್ತು, ಅದೇ ಎಲ್ಲ ಮಾಡ್ತಾಯಿತ್ತು. ಪಾಕಿಸ್ತಾನದವರು ಆಲ್ರೆಡಿ ISI ಮಾಡ್ಕೊಂಡಿದ್ದರು. IAS IPSಗೆ ಹೋಗದೇ ಇರೋರು ಪರೀಕ್ಷೆ ತೊಗೊಂಡವರು ಕರೆದು ಇಂಟರ್ವ್ಯೂ ಮಾಡಿ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅವ್ರು ತೊಗೋತಾರೆ. ರಾ ಶುರುವಾಗಿದ್ದು 1968ರಲ್ಲಿ, 1968. ಮೊದಲು ಭಾರತದಲ್ಲಿ ಎಕ್ಸ್ಟರ್ನಲ್ ಹೊರಗಿನ ಬಾಹ್ಯ ಏಜೆನ್ಸಿ ಇರಲಿಲ್ಲ. IB ಅಂತಿತ್ತು, ಅದೇ ಎಲ್ಲ ಮಾಡ್ತಾಯಿತ್ತು. ಪಾಕಿಸ್ತಾನದವರು ಆಲ್ರೆಡಿ ISI ಮಾಡ್ಕೊಂಡಿದ್ದರು. ಪಾಕಿಸ್ತಾನ ISI ಬಂದ 40 ವರ್ಷದ ನಂತರ ರಾ ಬಂದಿದೆ. ರಾ ಈ 40 ವರ್ಷದಲ್ಲಿ, ಸಾರಿ, ಈ 1968ರಲ್ಲಿ, ಅಂದರೆ ಈಗಾಗಲೇ 50 ವರ್ಷ, 56 ವರ್ಷ ರಾಗೆ. ಈ ಸೆಪ್ಟೆಂಬರ್ ಇದೇ ಇನ್ನೇನು ಬರುತ್ತೆ, 56 ವರ್ಷ ಆಗುತ್ತೆ. ಈ 56 ವರ್ಷದಲ್ಲಿ ರಾ ಬಹಳ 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 ರೋಚಕ ಕಾರ್ಯಾಚರಣೆಗಳನ್ನು ಮಾಡಿದ್ದಾರೆ.
ಸರ್, ಪೊಲೀಸ್ ಇತ್ತು, ಆರ್ಮಿ ವ್ಯವಸ್ಥೆ ಇತ್ತು, ಏನಕ್ಕೆ ಸರ್ ರಾ ತಗೊಬಂದರು?
ಈಗ ಹೊರಗಿನ ಬಾಹ್ಯ ಇಂಟೆಲಿಜೆನ್ಸ್ಗಳಿಗೆ army intelligence are not enough. ಯಾಕೆಂದರೆ ಆರ್ಮಿಯವರು ತಮ್ಮ ಆರ್ಮಿ ಆಗಲಿ ಅಥವಾ ಡಿಫೆನ್ಸ್ ಫೋರ್ಸ್ಗಾಗಲಿ ಅವ್ರಿಗೆ ಸಂಬಂಧಪಟ್ಟದ್ದು ಮಾತ್ರ ಮಾಡ್ತಾರೆ. ಆದರೆ ಎಲ್ಲ ರೀತಿಯ ಇಂಟೆಲಿಜೆನ್ಸ್ ಮಾಡಬೇಕಾದ್ರೆ ಅದಕ್ಕೆ ಬೇರೆ ಗೂಢಚರ ಸಂಸ್ಥೆ. ಇಂಗ್ಲೆಂಡಲ್ಲಿ MI6 ಅಂತಿದೆ, MI5 ಅಂತಿದೆ, ಅಮೇರಿಕಾದಲ್ಲಿ CIA ಅಂತಿದೆ, ಆರ್ಮಿನೂ ಅಮೇರಿಕಾದಲ್ಲಿದೆ CIA ಅಂತಿದೆ.
ಇಡೀ ವರ್ಲ್ಡಲ್ಲಿ ಫಸ್ಟ್ ಯಾರು ಈ ಥರ ಗೂಢಾಚಾರಿಕೆ ಸಂಸ್ಥೆನ ತಗೊಂಡಿದ್ದು
ಇಡೀ ಇವತ್ತು ನಮ್ಮ ಚಾಣಕ್ಯ ಇಡೀ ವರ್ಲ್ಡಲ್ಲಿ ಭಾರತದಲ್ಲೇ ಫಸ್ಟ್. ಭಾರತದಲ್ಲಿ ಅಶೋಕನ ಇದು ಚಾಣಕ್ಯ ಕಾಲದಲ್ಲಿ ಗೂಢಚರರು ಇರಬೇಕು ಅಂಥೇಳಿ ಶುರುವಾಯಿತು. ಸೊ ಇಡೀ ಗೂಢಚರ ವ್ಯವಸ್ಥೆಗೆ ಭಾರತನೇ ಮೂಲ ಕಾರಣ.
ಮೂಲಕ?
ಆಮೇಲೆ ನಮ್ಮಲ್ಲಿ ರಾ ಎಲ್ಲ ಬೇರೆ ಇಂಗ್ಲೀಷು ಬ್ರಿಟಿಷವ್ರು ಬಂದಾಗೆಲ್ಲ ಒಂದು ಈ ಥರ ಬಂತು, ಆರ್ಗನೈಸೇಷನ್ ಸ್ಟ್ರಕ್ಚರಲ್ಲಿ ಬಂತು. ಆದರೆ ಮೊದಲು ಆ ಐಡಿಯಾ ಬಂದಿದ್ದು ನಮಗೆ, ಇಂಡಿಯಾದವ್ರಿಗೆ. ಅದು ಈಗ ಇಂಡಿಯಾದ ಗೂಢಚರ ಸಂಸ್ಥೆಗಳು ಎರಡಿದೆ, ರಾ ಇದೆ, ಆಮೇಲೆ IB ಇದೆ. ಎರಡೂ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಪಾಕಿಸ್ತಾನ ಗೂಢಚಾರರಿಗೆ ಎದುರು ಹೇಗಿರ್ಬೋದು, ಏಟಿಗೆ ಎದುರೇಟು ಅಂತ ಆ ಪುಸ್ತಕದ ಹೆಸರು ಅದಕ್ಕೆ ಬರೆದಿದ್ದೀನಿ. ಹೇಗೆ ಅವ್ರನ್ನ ಎದುರಿಸ್ಬೋದು ಅದು ನಮ್ಮ ಗೂಢಚಾರ ಸಂಸ್ಥೆಗಳು ತೋರಿಸ್ತಾ ಇದೆ. ಉತ್ತಮ ಕೆಲಸ ಮಾಡ್ತಾ ಇರೋದ್ರಿಂದ ಈಗ ISIಗೆ ಮಟ್ಟ ಹಾಕೋಕ್ಕೆ ಸಾಧ್ಯ ಇರುವಂಥ ಒಂದೇ ಗೂಢಚಾರ ಸಂಸ್ಥೆ ನಮ್ಮ ಭಾರತದ ರಾ. ಅದು ಅದರ ಕೆಲಸ ಮಾಡ್ತಾಯಿದೆ. ಎಷ್ಟೋ ಸಲ because secret ಇರೋದ್ರಿಂದ ನಾವು ಪ್ರತಿಯೊಂದನ್ನೂ ಬಿಡಿಸಿ ಹೇಳೋಕ್ಕಾಗಲ್ಲ, ಕೆಲವೆಲ್ಲ ಸೂಕ್ಷ್ಮವಾಗಿ ಹೇಳಬೇಕು. ಅದನ್ನು ಆ ಪುಸ್ತಕದಲ್ಲಿ ಹೇಳಿದ್ದೀನಿ. ಯಾಕೆಂದ್ರೆ ನಮ್ಮ ಇಂಟರ್ವ್ಯೂನಲ್ಲಿ ಎಲ್ಲನೂ ಹೇಳೋಕ್ಕಾಗಲ್ಲ. ಆ ಪುಸ್ತಕದಲ್ಲಿ ಏನೇನು ಮಾಡಿದ್ದಾರೆ ಅಂತ, ಬಾಂಗ್ಲಾದೇಶ ವಿಮೋಚನೆ, ಈಗ ಬಾಂಗ್ಲಾದೇಶ ಗಲಾಟೆ ನಡೀತಾ ಇದೆ. ಬಾಂಗ್ಲಾದೇಶ ವಿಮೋಚನೆ ಆಗಬೇಕಾದ್ರೆ 1971ರಲ್ಲಿ ರಾನೇ ಮುಖ್ಯ ಕಾರಣ. ರಾ, ನಮ್ಮ ಇಂಡಿಯಾದ BSF ಮತ್ತು ರಾ ಇವೆರಡೂ ಅದಾಗೋಕ್ಕೆ ಮಾಡಿದ್ರು. ಯಾವ ರೀತಿ ಪಾಕಿಸ್ತಾನ ಸೈನ್ಯನ ಹಿಮ್ಮೆಟ್ಟಿಸ್ತು ನಮ್ಮ ರಾ ಇಂದ ಹೇಳಿ ಅದರಲ್ಲಿ ಬರೆದಿದ್ದೀನಿ, ಆ ಪುಸ್ತಕದಲ್ಲಿ ಬರೆದಿದ್ದೀನಿ. ಅದಾದ ಮೇಲೆ ಖಲಿಸ್ತಾನ ಬರೆದ ಹಾಗೆ ಯಾವ ರೀತಿ R&D ಕೆಲಸ ಮಾಡ್ತು ಅದು ಬರೆದಿದ್ದೀನಿ. ಹೇಗೆ ಹೊರದೇಶದವರು ನಮ್ಮ ಮೇಲೆ ಆಕ್ರಮಣ ಮಾಡೋಕ್ಕೆ ತಪ್ಪಿಸ್ಕೊಳ್ಳೋದು, ಪಾಕಿಸ್ತಾನ ಅಟಾಮಿಕ್ ಬಾಂಬ್ ಮಾಡೋದು ರಾ ಅವ್ರು ಹೇಗಿದು ಮಾಡಿದ್ರು, ಅವೆಲ್ಲ ಇದರಲ್ಲಿ ಬರ್ದಿದೆ. ಇದು ಏನಿದು India and relation with other countries, ಬೇರೆ ದೇಶಗಳ ಜೊತೆ. IB ಅವರು ಬರೀ ನಮ್ಮ ದೇಶದ ಮಾಡ್ತಾರೆ, ಇದು ಬೇರೆ ದೇಶದ ಮಾತ್ರ.
ಸರ್, ರಾಲ್ ಟೀಮಲ್ಲಿ ವರ್ಕ್ ಮಾಡಬೇಕಂದ್ರೆ ಹೇಗೆ ಸೆಲೆಕ್ಷನ್ ನಡೆಯುತ್ತೆ?
ಸೆಲೆಕ್ಷನ್ ಹೇಗೆ ನಡೀತೆ ಅಂದರೆ, ಒಂದು UPSC civil service ಪರೀಕ್ಷೆ ಏನಿದೆ, ಆ ಪರೀಕ್ಷೆಯಲ್ಲಿ ಪರೀಕ್ಷೆ ತೊಗೊಂಡು ಈಗ ನಾನು ಕೆಲವರು ಲಾಸ್ಟ್ ಲಾಸ್ಟ್ ಬರ್ತಾರಲ್ಲ, ಅಂಥವ್ರನ್ನೇ ಕರೆದು ಇಂಟರ್ವ್ಯೂ ಮಾಡ್ತಾರೆ. IAS IPSಗೆ ಹೋಗದೇ ಇರೋರು ಪರೀಕ್ಷೆ ತೊಗೊಂಡವ್ರು ಕರೆದು ಇಂಟರ್ವ್ಯೂ ಮಾಡಿ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅವ್ರು ತೊಗೋತಾರೆ. ಮತ್ತು ಈ ಕೆಳಗಡೆ ಹಂತಕ್ಕೆ ನೇರವಾಗಿ ಪರೀಕ್ಷೆ ಬರೀಬೋದು. ಅವರೇ ಕರೀತಾರೆ ಪೇಪರ್ಲಿ ಎಕ್ಸಾಮ್ ಕಾಲ್ ಫಾರ್ಮ್ ರೆಗ್ಯುಲರ್ ಪ್ರತಿ ವರ್ಷವೂ ಕರೆಯಲ್ಲ, ಎಕ್ಸಾಮ್ ಕಾಲ್ ಫಾರ್ಮ್ ಮಾಡ್ತಾರೆ. ಸಬ್ ಇನ್ಸ್ಪೆಕ್ಟರ್ ಪೋಸ್ಟಿಂದ ಮೇಲ್ ತನಕ ಮಾಡ್ಕೋಬೋದು.
ಓಕೆ. ಅಂದರೆ ಇದರಲ್ಲಿ ನೀವು ಹೇಳಿದ ಸೆಲೆಕ್ಷನ್ ಮಾಡಿ ತಗೊಳ್ತಾರೆ ಅಂತ ಹೇಳಿ, ಕೆಲವೊಂದು ನಾವು ನೋಡ್ತಾ ಇದ್ವಿ ಮತ್ತು ನಾವು ಕೇಳಿದ್ದು ಉಂಟು, ಮುತ್ತಪ್ಪ ರೈ ಕೂಡ ನಾನು ರಾಲ್ ವರ್ಕ್ ಮಾಡಿದ್ದೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಮುತ್ತಪ್ಪ ರಾಯ್ ಹೇಳೋದು, ಇವರು ಹೇಳ್ದ ನನಗೆ.
ಅದು ಹೇಗೆ? ಅಂಡರ್ವರ್ಡ್.
ತುಂಬ ಜನ ಅಂಡರ್ ವರ್ಲ್ಡ್ ಅವ್ರು ಏನು ಹೇಳ್ತಾರೆ ಅಂದರೆ, ಅದು ನಾ ಇನ್ನೊಂದು ಪುಸ್ತಕ ಬರೆದೇನೆ, ಡಯಲ್ ಡಿ ಫಾರ್ ಡಾನ್ ಅಂತ. ಡಯಲ್ ಡಿ ಫಾರ್ ಡಾನ್ ಅಂತ ಪುಸ್ತಕ ಸಪ್ನಾದವ್ರು ಮಾಡಿದ್ದಾರೆ. ಸಾಮಾನ್ಯವಾಗಿ ಮಾಹಿತಿ ಹೊರದೇಶದಿಂದ ಕಲೆಕ್ಟ್ ಮಾಡಬೇಕಾದ್ರೆ ರಾ ಅಧಿಕಾರಿಗಳು ಈ ಥರ ಅಂಡರ್ ವರ್ಲ್ಡ್ ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂಡರ್ ವರ್ಲ್ಡ್ ಅವ್ರ ಹತ್ರ ಬೇಕಾದಷ್ಟು ಮಾಹಿತಿ ಇರುತ್ತೆ. ಗೂಢಚರರಿಗೆ ನಮ್ಮ ಪೊಲೀಸ್ ಥರ ಹೀಗೆ ಮಾಡಬೇಕು ಹಾಗೆ ಮಾಡಬೇಕಿರಲ್ಲ, ಅವರು ಮಾಹಿತಿ ತರಬೇಕು, ಹೇಗೆ ಬೇಕಾದ್ರೂ ತನ್ನಿ, ಆ ಥರ.
ಅದಕ್ಕೆ ಯಾರನ್ನ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹೌದು, ಖಂಡಿತ ಖಂಡಿತ, ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಅವ್ರನ್ನ ಯೂಸ್ ಮಾಡ್ತಾರೆ, ಅಂಡರ್ ವರ್ಲ್ಡ್ ಯೂಸ್ ಮಾಡ್ತಾರೆ. ಈಗ ಬೇರೆಯವರು ಮಾಡ್ತಾರೆ, ನಾವು ಮಾಡ್ತೀವಿ. ಪ್ರತಿಯೊಬ್ಬರು ISIU ಮಾಡಿದ್ದಾರೆ. ISIU under world Bombay 1993ರಲ್ಲಿ ಮುಂಬೈ ಬಾಂಬ್ ಅಟ್ಯಾಕ್ ಆದಾಗ ಅಂಡರ್ ವರ್ಲ್ಡ್ ಯೂಸ್ ಮಾಡೇ ಮಾಡಿದ್ರು. ದಾವೂದ್ ಇಬ್ರಾಹಿಂ ಎಲ್ಲಿ ಅವನು ಅಂಡರ್ ವರ್ಲ್ಡೇ ತಾನೇ, ISI ಅವನ್ನೇ ತಾನೇ ಯೂಸ್ ಮಾಡಿದ್ದು. ಹಾಗೆ ಅಂಡರ್ ವರ್ಲ್ಡ್ ಯೂಸ್ ಮಾಡ್ತಾರೆ. ಕರ್ನಾಟಕದಲ್ಲೇ ನಂಬರ್ 1 ಇದಾರಲ್ರಿ. ಈಗ ನಮ್ಮ ಕರ್ನಾಟಕದ ಕಾಡರ್ದ ಒಬ್ಬ ಹಿರಿಯ IPS ಅಧಿಕಾರಿ ಎನ್ ನರಸಿಂಹನ್ ಅಂತೇಳಿ ರಾದ ಮುಖ್ಯಸ್ಥರಾಗಿದ್ದರು. ಕರ್ನಾಟಕ ನಮ್ಮ ಜೊತೆ IPS ಅಧಿಕಾರಿ PPR Nair ಅವ್ರ ಬಗ್ಗೆ ಬರ್ದೀನಿ. ಬಾಂಗ್ಲಾದೇಶದ ಯುದ್ಧದಲ್ಲಿ ಅವರು ಆ ರಾ ಅಧಿಕಾರಿಯಾಗಿ ಅವರು ಮಾಡಿದ ಭಾಳ ದೊಡ್ಡ ಇದು ಮಾಡಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ಹೆಬ್ಳಿಕರ್ ಅವರು ರಾದ ಸ್ಪೆಷಲ್ ಡೈರೆಕ್ಟರ್ ಆಗಿದ್ದರು. ಕರ್ನಾಟಕ ರಾಜ್ಯದ ಅರಣಿ ಅವರಿದ್ದರು, ಕರ್ನಾಟಕ ರಾಜ್ಯದ ಜೋಶಿ ಅವರಿದ್ದಾರೆ, ಹಲವಾರು ಜನ. ಈಗ ಬೆಂಗಳೂರಿನಲ್ಲೇ ನಿವೃತ್ತ ರಾ ಅಧಿಕಾರಿಗಳು ಸುಮಾರು 12 ಜನ ಸಿಗ್ಬೋದು.
ಫಾರ್ ಎಕ್ಸಾಂಪಲ್, ಒಂದು ಯಾವ್ದಾದ್ರು ಮಿಷನ್ನ ಇದೇ ರೀತಿ ಪ್ಲ್ಯಾನ್ ಮಾಡ್ತಾರೆ, ಈ ರೀತಿ ಅದನ್ನು
ಮಿಷನ್ ಯಾವ ರೀತಿ ಪ್ಲ್ಯಾನ್ ಮಾಡ್ತಾರೆ ಅದು ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಅಲ್ಲಿ ಇದು ಮಾಡ್ತಾರೆ. ಕೆಲವು ರಾ ಇದು ಭಾಳ ಸೀಕ್ರೆಟ್ ಆಗಿರುತ್ತೆ. ನಾನು ಅದು ಕೂಡ ನಾನು ಬರೆದಿರೋ ನನ್ನ ಪುಸ್ತಕದಲ್ಲಿ ಕೂಡ ಸಾರ್ವಜನಿಕ ಡೊಮೈನಲ್ಲಿ, ಪಬ್ಲಿಕ್ ಡೊಮೈನಲ್ಲಿ ಏನು ಮಾಹಿತಿ ಇದೆ ಅದನ್ನು ಮಾತ್ರ ಬರೆದಿದ್ದೇನೆ ಹೊರತು ಹೊರಗೆ, ಯಾಕೆಂದರೆ ರಾ ಅಧಿಕಾರಿಗಳು ಯಾರೂ ಇಂಟರ್ವ್ಯೂ ಕೊಡಲ್ಲ. ಆಯಾ ಇದಕ್ಕೆ ತಕ್ಕಾಗಿ. ಫಾರ್ ಎಕ್ಸಾಂಪಲ್, ನಮ್ಮ ಇದಾಯಿತು, ಏನು ಬಾಲಾಕೋಟ್ ದಾಳಿ ಆಯಿತು. ಬಾಲಾಕೋಟ್ ದಾಳಿ ಆದಾಗ ನೂರಾರು ಜನ ಆರ್ಮಿಯವರು ಇರ್ತಾರೆ, ರಾ ಇರ್ತಾರೆ, ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಇರ್ತಾರೆ, ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಡಿಫೆನ್ಸ್ ಮಿನಿಸ್ಟರ್ ಇರ್ತಾರೆ, ಎಲ್ಲ ಸೇರಿಕೊಂಡು ಹೀಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋದು. ಬರೀ ಒಬ್ಬರದಲ್ಲ ಪ್ಲ್ಯಾನು, ಹಲವಾರು ಜನ ಸೇರಿ ಹೀಗೆ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ. ಆ ಥರ it is not a single man, single man ಆಗೋದೇ ಇಲ್ಲ, ಯಾವಾಗಲೂ ಐದಾರು ಜನ ಸೇರಿ ಮಾಡಬೇಕು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.